ಎಲ್ರಿಗೂ ನಮಸ್ಕಾರ. ಸಿದ್ಧಗಂಗೆ ಜಾತ್ರೆನಲ್ಲಿ ಒಂದು ಕರುಗಳು ವ್ಯಾಪಾರ ಆಗ್ತಿತ್ತು. ಈ ಕರುಗಳು ಬಂದು ಚಿಕ್ಕನೊಡಿಯವ್ರ ಗೊಂತಲ್ಲಿರೋದು. ಇನ್ನು ಹಾಲಲ್ಲಿನ ಕರುಗಳು. ಒಂದು ಚಿಕ್ಕ ಕರುನೇ ಆಗಲಿ ಯಾವ ಥರ ವ್ಯಾಪಾರ ಆಗುತ್ತೆ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಯಾವ ಯಾವ ಅಂಶಗಳನ್ನ ನೋಡಿ ದನ ತಗೋತಾರೆ ಅಂತ ಕಾಣುತ್ತೆ ಈ ವಿಡಿಯೋದಲ್ಲಿ. ಆಲ್ಮೋಸ್ಟ್ ಒಂಟಿ ಕರುಗಳಿಗೆ ಜೊತೆ ಹುಡುಕಿ ಕೂಟ ಹಾಕ್ಬೇಕಾದ್ರೆ ಸುಳಿಸಿದರೆ ನೋಡಿ ತಗೊಂಡಿರ್ತಾರೆ. ಒಂದು ಜೊತೆ ಕರು ತಗೋಬೇಕಾದ್ರೆ ನೋಡ್ಬೇಕಾಗಿರೋದು ಒಂದೇ ರೇಕ್ ಇದೆಯಾ, ಒಂದೇ ಬಾಡಿ ಲೆಂತ್ ಇದೆಯಾ, ಒಂದೇ ಸಮ ಕರುಗಳಿದೆಯಾ, ಮುಖ ಲಕ್ಷಣ ಒಂದೇ ಥರ ಇದೆಯಾ, ಸಣ್ಣ ಕೊಂಬ, ಯಾವ ಥರ ಕೊಂಬು, ನಡ ನೋಡಬೇಕು. ಅಪ್ಪ ಒಂದು ಸಣ್ಣ ಇರಬಾರ್ದು, ನಡ ಒಂದೇ ಸಮ ಇರಬೇಕು ಎರಡಕ್ಕೂ. ಕಾಲ್ಗಳೆಲ್ಲ ಕರೆಕ್ಟಾಗಿರ್ಬೇಕು, ಆಮೇಲೆ ಕಾಲ್ ಕಂಬೆಲ್ಲ ಗಟ್ಟಿಗಿರ್ಬೇಕು, ಆಮೇಲೆ ಗಿಣ್ಣು ಹೆಚ್ಚಾಗಿರ್ಬೇಕು, ಆಮೇಲೆ ಬಾಲ ನೋಡಬೇಕು, ಒಂದೇ ಸಮ ಇರಬೇಕು, ಸಣ್ಣ ಇರಬೇಕು, ಬಣ್ಣ ಒಂದೇ ಥರ ಇರಬೇಕು. ಎರಡು ಬೆಳ್ಳಗಿದ್ರೆ ಬೆಳ್ಳಗೆ ಇರ್ಬೋದು, ಇಲ್ಲ ರೂಪಾಯಿ ಬಣ್ಣ ಆದರೆ ಎರಡು ರೂಪಾಯಿ ಬಣ್ಣ ಇರಬೇಕು. ಇವು ಇವಾಗ ರೂಪಾಯಿ ಬಣ್ಣ ಕಾಣಿಸ್ತದೆ, ಚೆನ್ನಾಗಿ ಎತ್ ಮೇಯಿಸಿದ್ಮೇಲೆ ಬೆಳ್ಳಗಾಗುತ್ತೆ. ಆಮೇಲೆ ಈ ಥರ ಜೋಡಿ ನಡಿಗೆ ನೋಡ್ತಾರೆ ಯಾವ ಥರ ನಡೀತವೆ ಅಂತ. ದನಿನಲ್ಲಿ ಅನುಭವ ಇದ್ದಷ್ಟು ಸುಮಾರು ನೋಡ್ತಾರೆ. ಅದ್ರ ಸುತ್ತ ಒಂದು ರೌಂಡ್ ಹಾಕಿ ನಡ್ಕೊಂಬರ್ತಿದ್ರು ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಅವ್ರಿಗೆ. ನಮ್ಗೊಂಚೂರು ಇತ್ತೀಚೆಗೆ ನೋಡಿ ನೋಡಿ ತಿಳಿದು ಗೊತ್ತಿರೋದನ್ನ ಹೇಳ್ತೀನಿ. ಯಾರಾಗ ತಗೋಬೇಕು ಅಂತಿದ್ರೆ ಯಾರ ಹಳುಬ್ರನ್ನ ಕರ್ಕೊಂಬಂದು ತಗೊಂಡ್ರೆ ಒಳ್ಳೇದು. ಇನ್ನು ನೊಗ ಇಟ್ಟು ಕೆಲಸ ಮಾಡಿಲ್ಲ ಅನ್ಕೋತೀನಿ. ತಗೊಂಡ್ಮೇಲೆ ಇವಕ್ಕೆ ನೀಟಾಗಿ ನೊಗ ಇಟ್ಟು ಇಲ್ಲ ಗಾಡಿ ಇಟ್ಬಿಟ್ಟು ಹಿಂದೆ ಕಲ್ಲಿಟ್ಕೊಂಡು ಗಾಡಿ ಕೆಲಸ ಕಲ್ಸ್ಕೊಂಡ್ರೆ ಎಲ್ಲ ಕಲಿತವೆ. ಇವಾಗ ಒಂಚೂರು ಸಾಕಾಣಿಕೆ ಕಮ್ಮಿ ಕಾಣ್ತಿದೆ, ಚೆನ್ನಾಗಿ ಸಾಕಿದ್ರೆ ಮುಂದಕ್ಕೆ ಒಳ್ಳೆ ಎತ್ತಾಗ್ತವೆ.
ಕೆಲ್ಸಕ್ಕೆ ದನ ತಗೋಬೇಕು ಅಂತ ಬಂದಿದ್ದವ್ರು. ಅವ್ರು 6 ಎಕರೆ ಗದ್ದೆ ಹೊಡೆದವ್ರೆ, ಸರಿನಾ?
ಅಯ್ಯೋ, ಇವರೆಲ್ಲ ಕೆಲಸ ಮಾಡ್ಬಿಡ್ಬೋದು ಮನ್ಸಿದ್ರೆ.
ಕೆಲ್ಸಕ್ಕೆ
ದನಿನಲ್ಲಿ ಮನ್ಸಿದ್ರೆ
ಒಂದೇ ಮಾತಾ ಹೇಳ, ಇನ್ನ ಒಂದ್ ತಿಂಗಳು ಮಾಡಿ ಒಂದ್ ತಿಂಗಳು ಸಾಕ್ರಿ, ಆಮೇಲೆ ತುಂಬಾ
ನಾನು ಅಲ್ಬಿದ್ದ ಕುಂಟೆ ಪಂಟೆ ಕೆರ್ಕೊಂಬೋದು ಅನ್ನೋ ಧೈರ್ಯ ಕೊಟ್ಟಿದೀವಿ ಅಷ್ಟೇ.
ಇಲ್ಲ, ನಮಗೆ ದನ ಜಾಸ್ತಿ ಸ್ವಲ್ಪ ಅವೆಲ್ಲ ಮೂಲೆ ಪಾಲಲ್ಲಿ ಇದ್ದು ಅದರಿಂದ ಸ್ವಲ್ಪ ಇಕ್ಕಟ್ಟಾಗಿ
ಅವ್ರ ವ್ಯಾಪಾರ ಏನ್ ಹೇಳಿಲ್ಲ ನಮ್ಗೆ.
ಹಿಂಗಲ್ಲ ಹಿಂಗೆ ಹೊಡ್ಕೊಂಡೋಗಿ ಅಂತ ಹೇಳು.
ಇವಾಗ ಮದಣ್ಣ ಒಂದ್ ನಿಮಿಷ ನನ್ನ ಮಾತು ಕೇಳಿಲ್ಲ.
ವ್ಯಾಪಾರ ಹೇಳಿಲ್ಲ ಅಣ್ಣ. ಅಣ್ಣ
ಹಳುಬ್ರೆ ಅವರು ಇವಾಗ ಹೊಸ್ದಾಗ್ ಕಟ್ಟಕ್ಕೆ ಇದ್ ಮಾಡ್ತಾ ಇದಾರೆ. ಅದೊಂದು 5 ವರ್ಷ ಆಯ್ತಂತೆ ಬಿಟ್ಟು ಅವರುಗಳು ಇದರಿಂದ ಏನೋ ಒಂದು ಅವ್ರ
ಅಲ್ಲ,
ಹಣ ಮನೆಗೆ ಐದಾರು ಸೀಮೆ ಸಾವವ್ರು ಸಾಕಂತಾರೆ.
ಮುಂದೆ ಮನೆ ಬಾಳ್ಬೇಕು. ಸೀಮೆ ಸಹ ಕಟ್ತಿದ್ದವರು ಇವತ್ತು ಹೊರಿ ಕಟ್ಟಾಕ್ ಬಂದವ್ರೆ, ಅದೊಂದು ಖುಷಿ.
ಹಂಗ ಸಾಕ್ಲಿ ಬಿಡ್ರಿ, ಒಳ್ಳೇದಾಗ್ಲಿ.
ಹಾ,
ಅಂತವ್ರಿಗೆ ಕೊಡಿ,
ಇಲ್ಲ, ಬೆಂಗಳೂರು 4 ನಮ್ದು ಸಣ್ಣ
ಹಾಂ
ಅವರು ಕಟ್ಲಿ.
ಇರ್ತಲೆ.
ಹಾಂ, ಅಲ್ಲ, ನಾವ್ ಯಾವತ್ತೂ ಇದಾಗೆ ಕೊಡೋದು ಬಿಡ್ರಿ, ಸೋತ್ ಕೊಡೋದೇ.
ನಮ್ ಡೈರಿಗೆ ಇವ್ರೆ ಹಾಲು ಜಾಸ್ತಿ ಹಾಕೋದು. ಈಗ ಹೇಳ
ಲಾಭ ಮಾಡಿಕೊಟ್ರವೇ ಇಲ್ಲ, ಸೋತ್ ಕೊಟ್ರ.
ಕೈ ಕೊಡೋಣ ಹಂಗೆ ಬಾಯಲ್ಲಿ ಹೇಳಿ
ತೋರ್ಸು ಅಣ್ಣಂಗೆ, ಅಣ್ಣಂಗೆ ತೋರ್ಸು.
ಕೊಡೋಣ, ಒಂದು ವ್ಯಾಪಾರ ಮಾಡೋಣ ಅನ್ಕೊಂಡಿನಿ. ಏನ್ ಹೇಳೋಣ
ಬಿಡ್ರಿ ಇದಾ.
ಅವರು? ಅಯ್ಯಯ್ಯಪ್ಪ ಅಯ್ಯಯ್ಯೋ, ಅವ್ರ ಆ ಲೆಕ್ಕಾಚಾರಕ್ಕಿಲ್ಲ.
ಹಾಂ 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 ಹಾಂ
ಆಯ್ತಾ, ಹಿಂಗಾಯ್ತಾ ಹಿಂಗಾಯ್ತಾ, ಈ ಲೆಕ್ಕಾಚಾರಕ್ಕೆ ಅವ್ರೆ ಅವೆಲ್ಲ ನಡೆಯಲ್ಲ.
ಹಾಂ ಅಣೆ, ಈಗ ಉಮ್ಮಣ್ಣರು, ಮುನ್ನಾಪುರದ ಉಮ್ಮಣ್ಣರು ನೀವು ಇದ್ದಂಗೆ ವ್ಯಾಪಾರ ನಡೀತು, ಹಿಂಗೆ ಹಿಂಗಾಗಿತ್ತು.
ಅದ್ ನನ್ನ ಅದು ನಾನು ಹೇಳಾಯ್ತು, ಗೊತ್ತಾಯ್ತು. ಹ್ಮ್
ಏನೋ ಒಂಚೂರು ಅವ್ರಿಗೆ ಕರ ಸಣ್ಣದು ಅಂತ ಹೋಗೋರೆ.
ಹ್ಮ್ ಕೇಳ್ದಂಗೆ ಕೂತಂಗೆ ಎಲ್ಲ ಆಗಲ್ಲ.
ಹಾಂ, ಈಗ ಅದೊಂದು ಒಂದು ದಿವಸ ಆಯ್ತು.
ಕೆಲವು ಕಡೆ ಕೆಲವು ಕೊಟ್ಟಂಗೆ ಕೊಡಬೇಕು, ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ನಿನಗೂ ಗೊತ್ತು ಮದಣ್ಣ, ಯಾರಿಗೆ ಯಾವ ಥರ ಕೊಡಬೇಕು. ಹೊಸ ಕಟ್ತಾವ್ರೆ, ಒಂದು ಮನೆ ಬಾಳಬೇಕು, ಅದು ನೆನ್ಸ್ಕೋಬೇಕು, ನೆನ್ಸ್ಕೋಬೇಕು.
ಏನ್ ಅನ್ಕೊಂಡು ಕೊಟ್ರು ಅಂತ ನಾವು ಕಟ್ತೀವಿ.
ಒಂದು ಖುಷಿ. ಇವತ್ತು ಪಾಪಣ್ಣ ಸ್ವಾಮಿ ಒಂದು ಗೊಂತಲ್ಲಿ ತಗೊಂಡು ಅವ್ರು ಇನ್ನೊಂದು 6 ತಿಂಗಳಾದ್ಮೇಲೆ ಒಂದು ಲೆಕ್ಕಾಚಾರಕ್ಕೆ ಮಾಡಿ ಅವರು ಒಂದು 20,000 ಇಲ್ಲ 30,000 ಲಾಭ ಮಾಡಿದ್ರೆ ಬಿಡಪ್ಪ ಆಯ್ತಾ ಕಣೆ ಅಂತ ಆಯ್ತಾ.
ಅಷ್ಟು ಅಲ್ಲ ಆಯ್ತು ಬಿಡು, ನಾವು ಕರ ಚೆನ್ನಾಗವೆ.
ಕರ ಆತವ ಮದಣ
ಕಟ್ಟಾರ ಅಂತಾರೆ ಮುಂದೇನು.
ಆಯ್ತು
ದನ ಆತವೆ, ಆಗಲ್ಲ ಅಂದ್ರೆ ಕುತ್ಕೊಂತ ಇರ್ಲಿಲ್ಲ, ಆತವೆ.
ಹಾ ಹಾ
ಆಗ ಅದಕ್ಕೆ ಅಣಿಸ್ಕೊಡ್ಬೇಕು.
ಈಗ ಹಠನೇ ಹಿಡಿಬೇಡ, ಹೇಳು,
ಅಣ್ಣ ಹಠ ಏನಿಲ್ಲ, ಹಠ ಹಿಡ್ದಿಲ್ಲ. ಈಗ ನಡೆದಿದ್ ಗೊತ್ತು, ಅಣ್ಣನ ಮುಂದೆಲೆ ನಡೆದಿದ್ದು.
ಅಣ್ಣ, ಏನಾರ ಹೇಳಿ, ನಾನು ಹೇಳಿರೋದು ಈ ಲೆಕ್ಕಾಚಾರಕ್ಕೆ ಏನೋ ಒಂಚೂರು ದಾರಿ ಖರ್ಚು ಮಾಡಿ
ಇರ್ಲಿ ಹೇಳು.
ಏ ಅಣ್ಣ
ಬಿಡ್ಬೇಕು, ದಾರಿ ಖರ್ಚು ಬಿಟ್ಟು ಕೊಡ್ಬೇಕು. ಇವಾಗ ಹಿಂಗೆ ಅವರು ಇದೇ ಲೆಕ್ಕಾಚಾರಕ್ಕೆ ಇರೋದು ಪಾಪ. ಅವ್ರು ಪೊಳ್ಪೊಳಗೆ ಏನು ಕೇಳೋದು ಬೇಡ ಅಣ್ಣ, ದೊಡ್ಡ ದೊಡ್ಡ ಜಾಗ, ಭಯ ಬಿದ್ರು ಅವ್ರು ಕುತ್ಕೊಳ್ಳೋಕ್ಕಿಂತ ಮುಂಚೆ ಬೇಡ, ದೊಡ್ಡ ಜಾಗ ಇದು ಅಂತ.
ಅಲ್ಲ, ಅಯ್ಯ ದೊಡ್ಡ ಜಾಗದಲ್ಲೇ
ಯಾವ್ದು ಇಲ್ಲ ಅಂದೆ,
ಎರಡ್ ಸತಿ ಆಚೆ ಹೋಗಿ ಮಾತಾಡ್ಬೇಕು ಅಂದ್ರೆ ಮೊದಲ ನಿನ್ನ ಹತ್ರ ಕೇಳ್ಬೋದು, ದೊಡ್ಡ ಜಾಗದಾಗ ಕುತ್ಕೋಬೇಕಾದ್ರೆ ಕೇಳಲೇಬೇಕು.
ಯಾವ್ದು ಅಲ್ಲ ಅಂದೆ. ಇದು ನಾನೇನಂತ ಗೊತ್ತಾ, ಪಾಪಣ್ಣ ಸ್ವಾಮಿ ಅವ್ರ ಹತ್ರ ಹಂಗಲ್ವೇ ಇಲ್ಲ, ಹಂಗಲ್ಲ ಬರ್ರಿ, ದೊಡ್ಡ ಜಾಗ ಎಲ್ಲಾರ್ಗು ಒಂದೇ ಒಂದೇ ಬೆಲೆ ಇಲ್ಲಿ, ದನ ಸಾಕೋರೆಲ್ಲ ಒಂದೇ, ಯಾರು ದೊಡ್ಡ ಕೈ ಚಿಕ್ಕ ಕೈ ಅವೆಲ್ಲ ಲೆಕ್ಕಕ್ಕೆ ಇಲ್ಲ, ಬರ್ರಿ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟೆ ಕುಣ್ಸಿದ್ದು.
ಆಚೆ ಹೋದಾಗ
ಕೂತ್ಕೊಳ್ಳೋಕ್ಕಿಂತ ಮುಂಚೆನೇ ಯೋಚನೆ ಮಾಡಿದ್ರು ಬೇಡ ಅಂತ, ಹಂಗೆ ಹಿಂಗೆ ಅಂತ ಬೇಡ ಅಂತ.
ಎರಡ್ ಸತಿ ಆಚೆ ಕರ್ಕೊಂಡೋಗಿ ಕೇಳಿದ್ದು.
ಸುಮ್ಮನೆ ಕೇಳಿರೋದ್ರಲ್ಲಿ, ಈಗ ಕೇಳಿರೋದ್ರಲ್ಲಿ
ಅದು ಏನಾಗಲ್ಲ ನೋಡು, ಅದು ಏನೋ ಮಾಡ, ಏನೋ ಮಾಡ ಮಾಡಿ.
ಹಣ ಕೇಳ್ದವ್ರದೆಲ್ಲ ಆಗಲ್ಲ ಮದೋಣ,
ಅಣ್ಣ, ಈಗ ಕೇಳಿರೋದ್ರಲ್ಲಿ
ಹೆಂಗಂತಣ?
ಅವರು ಹಿಂಗಾಗಿ
ಹ್ಮ್ ಹಾ
ಓ ಆಗಿತ್ತು.
ಹಿಂಗಾಯ್ತು ಅಂತ ಹೇಳ್ತಾವ್ರೆ. ಆಯ್ತಾ?
ಯಾಕೆ
ಅದೇನಾರ ಆಗಲಿ, ಅಲ್ಲ ಇನ್ನು ಒಂದು ಅರ್ಧ ಗಂಟೆ ಮುಂಚೆ ಯಾರೋ ಹಿಂಗೆ ಕುತ್ಕೊಂಡೆ
ಹಾ
ನಾವು ಈಗ ಅಷ್ಟಕ್ಕೆ ವ್ಯವಹಾರ
ಆಯ್ತಾ ಗಟ್ಟಿ
ಹಾ
ಆಗಿದ್ದಿತ್ತು.
ನಾವು ಹಂಗ ಹೊಡ್ಕೊಂಡು ಹೋಗು
ಹಿಂಗಾಗಿ
ಹಾ
ಅಂತ ಹೇಳ್ದ.
ಹಿಂಗಾಯ್ತು ಅಂತ ಹೇಳ್ತಾವ್ರೆ.
ಆಯ್ತಣ್ಣ, ಈಗ
ಹಾ
ನಾನು ಹಂಗಾಗಲ್ಲ,
ತೋರ್ಸಿರಲ್ಲ ಅಷ್ಟಕ್ಕೆ ಆಗಿತ್ತು.
ಹಾ
ಕೇಳ್ದ ವ್ಯಾಪಾರ ಅದು ಏನಾರ ಆಗಲಿ ಏನಾರ ನಡೀಲಿ, ಹಂಗೆ ಬೇಡ ಅಂತ ಹೇಳಿದೀನಿ ನಾನು.
ಹ್ಮ್
ಕಿಟ್ಟಣ್ಣ ನಿನಗ್ ಗೊತ್ತಿಲ್ಲ ಕರೆ ಎಷ್ಟೆಷ್ಟಾಗಿರೋದು ಅಂತ.
ಆಯ್ತಾ?
ನಾ ನಾನ್
ಅಣ್ಣ ಅಣ್ಣ ಕೇಳಲ್ಲ, ಆಗಲ್ಲ.
ಹೇಳಿದೆ ನನಗೆ ಹಂಗಾಗಲ್ಲ, ಅದು ತೀರಾ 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 ತವಾಗದೆ ಬೇಡ, ಹಂಗ್ ಬೇಡ,
ಬಳ್ಳಿ ಬಾರೋ ಬಾರ ಇಲ್ಲಿಗೆ, ಎಲ್ಲಿ ಕೇಳ್ತಿ ಬಾರು. ಐತಲ್ಲ ಇದು ಹಿಂಗಾಗಿದ್ವಂತೆ, ಸರಿನಾ? ಈಗ ನಾವು ಕೇಳಿರೋದು ಈಗ ಅರ್ಧ ಗಂಟೆ ಆಗೈತೆ ಅಂತ ಹೇಳ್ತಾವ್ರೆ.
ಅರ್ಧ 10 ನಿಮಿಷ ಕಣಣ್ಣ.
10 ನಿಮಿಷ ಆಗ್ಲಿ ಏನೇ ಆಗ್ಲಿ ನಾವು ಕಾಯಿಸ್ಬಿಟ್ಟು ಕುಂತಿದೀವಿ.
ಇದ್ರು ಅನ್ಸದೆ
ಈಗ ನಮ್ಗೆ ಅಲ್ಲಿ ಗಂಟ ಧೈರ್ಯ ಇಲ್ಲ, ಸರಿನಾ? ಈಗ ಅವ್ರ ಮಕ್ಳು ನೋಡ್ಬೇಕು, ತಗೊಂಡೋಗಿ ಅವ್ರು ಹುಲ್ಲಾಕೋದು, ನಾವೇನೋ ಒಂದ್ ಹೇಳ್ಬಿಟ್ಟು ಲಾಸ್ಟ್ಗೆ ಅವ್ರು ಇದ್ ಮಾಡೋದ್ ಬೇಡ. ಎಲ್ಲಿಗೆ ಹೇಳೋದು ಹೇಳು.
ಸಂದೀಪಣ್ಣೊಂದೇ ತೀರ್ಮಾನ ಹೇಳಲ್ಲಿ.
ಸಂದೀಪ್ ಅಣ್ಣಂಗೆ ಹೇಳಿದೀನಿ ನಾನು, ಸಂದೀಪ್ ಅಣ್ಣ ಆಗಲ್ಲ ಅಂತಾರೆ.
ಅದೇ ಆಗಲ್ಲ ಬಿಡ್ರಿ ಅಣ್ಣ.
ಏ ಯಾಕಾಗಲ್ಲ?
ಹಂಗೆಲ್ಲ ಹೇಳ್ಬಾರ್ದು.
ನಮ್ಗೆ ನಮ್ಮ ಹತ್ರ ನಾವು ಕೊಡಲ್ವ ದನನ?
ಅದೇ
ನಾವು ಕೊಡಲ್ವ ದನನ?
ನಾವು ಕೊಡತೀವಿ,
ಅಲ್ಲ, ನೀವು ಕೊಡ್ಬೇಕು, ನಾವು ಕೊಡ್ಬೇಕು, ಸಾಕಿದ್ದೀವಿ ಅಂತಂದ್ರೆ ಕೊಡ್ಲೇಬೇಕು.
ಮತ್ತೆ ಮತ್ತೀಗ ಯಾರು ಸಾಕ್ತಾರ ಕೊಡು.
ನೀ ಕೇಳಿರೋ ದುಡ್ಡು ಒಂದ್ಕೋ ಕೇಳವ್ರಿ.
ಅಯ್ಯ ಒಂದ್ ತಾಂಡಾಗ ಏನ್ ಮಾಡ್ಕಂತಿ?
ಹಾ ನಾವು ಒಂದೊಂದೇ ತಗೊಳೋದಣ್ಣ.
ದನ ಮೇಲೆ ಬಿಡಕತ್ತದ ಅದನ್ನ ಇವಾಗ ತಾಂಡಾಗ ದನ ಮೇಲೆ ಬಿಡಕತ್ತದ? ಹಾ ಹೇಳು ಸಂದೀಪಣ್ಣ, ಹೇಳು ಸಂದೀಪಣ್ಣ.
ಏ ಅಣ್ಣ, ನಾವು ಕೇಳ್ದಂಗೆ ಹೊಡ್ಕೊಂಡು
ಅಲ್ಲಿಂದ ಅಲ್ಲಿಗೆಲ್ಲ ಅದ
ಹಂಗ ಅಲ್ಲಿ ಗಂಟೆ ದೊಡ್ಡ
ಕರ ದನ ನೋಡ್ಬೇಕು, ದನ ನೋಡ್ಬೇಕು.
ಹೇಳಪ್ಪ, ನೀನ್ ಹೇಳಪ್ಪ, ನೀನ್ ಹೇಳಪ್ಪ.
ಅಣ್ಣ. ನೀ
ಇದು ಉಳ್ಸವು, ಇದು ಉಳ್ಸವು.
ಹಂಗಾಗಲ್ಲ, ಹಂಗ ಯಾವುದೇ ಕಾರಣ ನಾನು ಅದಕ್ಕೆ ಹೇಳ್ಬಿಟ್ಟೆ, ಅದೇ ಆಗೋಯ್ತು.
ಯಾವುದೇ ಕಾರಣಕ್ಕಾಗಲ್ಲ ಬಿಡ್ರಿ
ನಾನು ಕೇಳಿದೆ, ಕೇಳಿದೆ
ಹಾ
ನೀವು ನಂಗೆ ಕೇಳ್ಬೇಡಿ.
ಕೈ ಕೊಡೋಣ.
ಮದಣ್ಣ,
ಅಣ್ಣ.
ಒಂದೇ
ಈಗ
ಕಿಟ್ಟಣ್ಣ
ಸಮನಾಗಿಲ್ಲ ಕೊಡೋಣ.
ನಡ್ದವೆ, ಈಗ ಅರ್ಧ ಗಂಟೆಲಿ ನಡ್ದವೆ,
ನಾನು ಯಾರೇ ಅಡ್ಡ ದುಡ್ಡು ಏನ್ ಕೇಳ್ತಿಲ್ಲ ಅಣ್ಣ.
ಕರ ಒಂದೇ ಸಮಕ್ಕಿಲ್ಲ ಕೊಡು.
ಹಂಗ್ ಕೇಳ್ಬೇಡಿ ನೀವು.
ದನ
ಅವೇ ಒಂಚೂರು
ಸಮ ಸಮ ಮಾಡಿದ್ರ ಆತ ಬಿಡ್ರಿ,
ಸಮ ಮಾಡ್ಬೇಕಲ್ಲಣ್ಣ,
ಅವ್ ಮೇಯ್ಸಿದ್ರೆ ಎಲ್ಗೋ
ಇಲ್ಲ
ಸಮ ಮಾಡ್ಬೇಕಲ್ಲಣ್ಣ.
ಮಾರಿವ, ಅಲ್ಲಿ ದನ ಜಾಸ್ತಿ ನಮ್ಗೆ.
ಮಚ್ಚ
ದನಗಳು ಜಾಸ್ತಿ ಇರೋದ್ರಿಂದ ಅವ ಒಂದ್ ಸ್ವಲ್ಪ ಹಂಗ್ ಸೋತ್ಕೊಂಡವ ಅಷ್ಟೇ.
ಇದೇ ಉಳ್ಸೋ.
ಇದು ಉಳಿಸ್ಬಿಡು ಹೋಗಿ ಮುಂದೆ.
ಅಯ್ಯ ನೀನು ಉಳ್ಸೋದ್ ನಡೆಯೋದಿಲ್ಲ ಬಿಡು, ಸುಮ್ಮನೆ ಯಾಕೆ ಮಾತಾಡ್ತೀನಿ, ಇನ್ನೂ ಅರ್ಧ ಗಂಟೆ ನಡೆದು.
ನಾನು ಅದಕ್ಕೆ
ನಾವು ಅಲ್ಲಿ ಕಟ್ಕೊಂಡು ಹೋಗಿ ಅಷ್ಟೇ ಆತದ ಕೊಡೋಣ.
ಏ ನಾವು ಏ
ಇನ್ನೂ ಎರಡು ಜಾಸ್ತಿ ಆಗ್ತದೆ ಅಲ್ಲಿ ಹೋಗೋಷ್ಟಕ್ಕೆ.
ಯಾವ ಮಾಡು, ಯಾವ ಮಾಡು, ಏ ಹೊಸ್ಕೈ ನೀನ್ ಹಂಗೆಲ್ಲ
ಏನ್ ಮಾಡೋಣ, ನೀನೆಲ್ಲ ಗೊತ್ತಿದ್ರು
ಅಣ್ಣ
ಹೇಳ್ಬಾರ್ದು. ಏನೋ ಮಾಡು, ಒಂಚೂರು
ಅಣ್ಣ
ಯಾವತ್ತನ ಹೇಳು
ಸೋತ್ ಕೊಡು ಇವತ್ತು.
ಹಂಗಾಗಲ್ಲ ಹಂಗ್ ಮಾಡ್ಬೇಕು.
ಆಗಲ್ಲ ಬಿಡ್ರಿ ಅವ್ರು. ಹಾಂ ನಾಗ ಈ ಅಣ್ಣ ಇದು ಬಿಡ್,
ಇವಾಗ ಒಂದು ಕೆಲಸ ಮಾಡಿ, ಏನು ಬೇಡ ಆಯ್ತಾ, ಹಿಂಗಾಗಿ ಇದೇನೋ ಮಾಡೋಣ, ಏನೋ ಮಾಡು, ಏನಾಗಲ್ಲ.
ನಾನು ಹಂಗೆ ಇದು ಬಿಡ್ರಿ.
ಹ್ಞೂ ಅಯ್ಯೋಯ್ಯಪ್ಪ, ಅಯ್ಯೋ ಅಯ್ಯೋ ಅಯ್ಯೋ,
ಏನು ಅಷ್ಟೇ, ಇನ್ನು 5,000ಕ್ಕೆ ಇದು ಮಾಡ್ತಿದ್ದೀರ.
ಬೇಡ ಬೇಡ. ನಾನು ಹೇಳ್ತಾ ಇಲ್ವಾ, ಹಿಂಗೆ ಆಯ್ತಲ್ವಾ, ಹಿಂಗೇನೋ ನಾನು ಅದು ಅವನಿಗೆ ಇನ್ನೂ ಕೇಳೇ ಇಲ್ಲ, ಹೊಡ್ಕೊಂಡೋಗಂತ ಹೇಳೇ ಹೇಳ್ತೀನಿ.
ಹಾಂ
ನನ್ಗೆ ಗೊತ್ತು ಇದಕ್ಕೆ ಆಯ್ತು ಅಂತ ಗೊತ್ತು ನನಗೆ, ಗಟ್ಟಿ ಇದಕ್ಕಾಯ್ತು ಅಂತ ನನಗೆ ಮಂಜಣ್ಣ ಬಂದು ಹೇಳ್ದ ಆಯ್ತಾ.
ಹಾಂ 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 ಹಾಂ
ಅಲ್ಲಿ ಏನೋ ಅದು ಚೇಷ್ಟೆ ಅದು, ಅರ್ಥ ಆಯ್ತಾ? ಅದು ಬೇರೆ ಬೇಡ ಬೇಡ ಬೇಡ, ಇದಾಗಿ ಕೊಡ್ತೀನಿ, ನಾನು ಮಾತಾಡ್ತೀನಿ, ಬೇಡ ಏನಾಗಲ್ಲ.
ಆಗಿರ
ಮಂಜಣ್ಣಂಗೆ ಹೇಳಿ ಹಿಂಗೆ ಆಯ್ತು ಅಂತ ಹೇಳು, ಮಾತಾಡ್ತೀನಿ.
ಬೇಡ ನೀನು.
ಅಣ್ಣ ಹ್ಞೂ ಹೋಗಿರೋದ್ರಲ್ಲಿ ಹೋಗ್ತದೆ.
ಸುಮ್ಮನೆ ಏನಾಗಲ್ಲ ಹೊಸ್ಕೈ, ಸುಮ್ಮನೆ ಹಂಗೆಲ್ಲ
ಹ್ಞೂ ಹ್ಞೂ ಕೇಳಿರೋದ್ರಲ್ಲಿ ಕಮ್ಮಿ ನಂಗೆ
ಇಲ್ಲ ಇಲ್ಲ ಬೇಡ.
ಅಣ್ಣ,
ಹೊಡ್ಕೊಂಡೋಗೋಣಕ್ಕೆ ಏನು
ಅಣ್ಣ,
ಏನಾಗಲ್ಲ ಕೊಡ್ರಿ,
ತಪ್ಪಾಗಲ್ಲ ಹೊಡ್ಕೊಂಡ್ರೆ.
ಎಲ್ಲಿಂದ ಎಲ್ಲಿಗೆ ಕೇಳ್ತೀಯ ಅಣ್ಣ ಮದೋಣ?
ಏನಾಗಲ್ಲ ಸೋತ್ ಕೊಡ್ರಿ, ಬೇಡ ಇಲ್ಲ
ಇಲ್ಲ ಕಣ,
ಯಾ ಇನ್ನು
ಕೊಡ್ರಣ್ಣ ಹೊಸ್ಕೈ, ಏನಾಗಲ್ಲ ಅಣ್ಣ.
ವಾಸ್ಕ ಇದ್ದಣ್ಣ ಕಣ.
ಇಲ್ಲಿ ಇಲ್ಲಿ ಕೊಡ್ರಿ,
ಆಗಲಿ, ಏನಿಲ್ಲ, ಅದೊಂದೇ ಕೇಳಿದ್ರಲ್ವ
9,000. ಹಾಂ ಅವು ಹೊಡ್ಕೊಂಡೋಗಿ ಕೇಳಿರೋದಕ್ಕೆ. ಹಾಂ
ಅದು ಏನಾರ ಆಗ್ಲಿ
ಅಲ್ಲ.
ಮಧು ಕುಡಿಲೇ ಹಿಡಿಯಣ.
ಈಗ ಆಗಿರೋದ್ ಆಗಿರೋದಕ್ಕೆ ಮಾಡೋದಂತ
ಅಣ್ಣ. ಇವಾಗ ಯಾರೋ ಮಂಜಣ್ಣ ಬಂದು ಹಿಂಗಾಗಿ ಹಿಂಗಾಯ್ತು ಅಂದರು ಆಯ್ತಾ, ಹಿಂಗಾಯ್ತು ಅಂತ ಹೇಳಿದ್ರು.
ಹೆಂಗಲ್ಲಣ್ಣ? ಹ್ಞೂ ಹ್ಞೂ ಹಿಂಗ ಹಂಗೆ ಆಗಿತ್ತು. ಹ್ಞೂ ನಿಜ. ಹ್ಞೂ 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 ಹ್ಞೂ
ನಾನು ಹಂಗೆಲ್ಲ ಏನು ಕೇಳ್ತಲ್ಲ, ಹಿಂಗಾಗಿ ಇದು ಕೊಡ್ತೀವಿ, ಸೋತ್ ಕೊಡ್ರಿ. ನಾನು ಕೇಳ್ತಾ ಇರೋದು ಅದೇ, ಹೊಸ ಕೈ ಸೋತ್ ಕೊಡ್ರಿ, ಹಂಗೆ ಒಂದು ಆಗಲಿ.
ಹ್ಞೂ
ಇದುವರೆಗೂ ಅವ್ರಿಗೆ ಇನ್ನೂ ಹೇಳಿಲ್ಲ ನಾನು.
ಹಿಂಗ ಅನ್ನೋಗತ್ತಾಗೆ ಈ ಬಿಡು
ಹ್ಞೂ
ಅಯ್ಯ
ಮೇಲೆ ಅಷ್ಟೇ. ನೀನು ಮಧುನು ಮಾತಾಡೋದು ಬೇಡ, ಯಾರು ಮಾತಾಡೋದು ಬೇಡ.
ಅಣ್ಣ ಅವ್ರ ಮಾತ್ರ ಯಜಮಾನ್ರು ಆಮೇಲೆ.
ಏ ಸುಮ್ಮನಿರ ಯಜಮಾ, ಅಣ್ಣನೆಲ್ಲೂ ಹೋಗಲ್ಲ ಹೇಳಿದ್ರಾಯ್ತು.
ಹಾಂ ಇಲ್ಲೇ ಕೂತಿಲ್ವ ಕೇಳ್ಕ.
ಅವರು ಅದೇ ಹೇಳ್ತಾ ಇರೋದಣ್ಣ, ಬೇಡ ನಾನು ಅದನ್ನ ಬೇಡ ಅಂತ ಹೇಳ್ತಾರೆ.
ಹಾಂ
ಏ ಮಾರೋದೇ ಬೇಡ ಅಂತಾರೆ.
ಅವ್ರು ಹಿಂಗಂತವ್ರೇನೋ ಏನೋ.
ಹಾಂ, ಅವರು ಇದಾಯ್ತಲ್ವ ಅಣ್ಣ, ಗಟ್ಟಿ ಆಯ್ತಲ್ವಾ, ಇದನ್ನ ಮಾಡುವಂತ ನಾನೇನು ಹೇಳ್ದೆ
ಹ್ಞೂ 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 ಹ್ಞೂ
ಆಯ್ತಾ?
ಹ್ಞೂ ಗಟ್ಟಿ ಕಾಳು, ನೀವು ಮೇಲೆ ಕಾಳು.
ಹ್ಞೂ ಅಷ್ಟೆ. ಹ್ಞೂ
ಅದೇ ನಾನು ಹೇಳ್ತಾ ಇರೋದು ಕಾಳನೆ ಹಿಂಗೆ.
ಹ್ಞೂ
ಏನ್ ನೀನ್ 4,000 ಹೇಳಿದ್ದೆ ಅಷ್ಟೇ.
ಏ ನೀನ್ ಆಡ್ತಾನ ನೋಡು ಹಂಗೆ.
ತಗೋ, ನನಗೆ ಗೊತ್ತಾಗಿಲ್ವಾ?
ಕೊಡೋಣ, ಏ ಇಸ್ಕೊಳ, ಅವ್ರು ಸಾಕೋರ್ಗು ಇಸ್ಕೊಳ.
ಏ ಮಂಜು, ಹುಡುಗರು ಬೇಜಾರು ಮಾಡ್ಕೋಬಾರ್ದು ನನ್ನ ಮೇಲೆ.
ಮಧು ಅವ್ರು ಸಾಕ್ಬೇಕು ಕೊಡು.
ನೋಡ್ರಪ್ಪ,
ಯಜಮಾನ್ರವ್ರು ಕೊಡ.
ಹಾ ಹಾ
ಆಯ್ತಾ, ಗಟ್ಟಿ
ಸಾಕ್ಬೇಕು ಅಂತ
ಹಾ
ಇರ್ಲಿ ಬಿಡೋಣ, ಹೊಸ್ದಾಗ್ ಕಟ್ತಾವ್ರ ಅವ್ರು.
ಹೇಳ್ಬೇಕು ಆಯ್ತಾ?
ದನ ಜನಗಳು ದನ ಕಟ್ಬೇಕು.
ಕೆಲಸ ಮಾಡಂಗಿಲ್ಲ.
ಓ
ಗೊತ್ತಾಗ ಆಯ್ತದ ಹೋಗುರು,
ಏನಾಗಲ್ಲ,
ಆಗಾದಾಗತ್ತದೆ, ಒಂದ್
ಒಂದ್ ಕಡೆ ಬಾ, ಅದು ಹೋಗು.
ಏನಾಗಲ್ಲ ಕೊಡೋಣ.
ಕರ ಆತದಳ, ಆಗಾದಾಗ್ತದೆ
ಆಮೇಲೆ ತಪ್ಪಾಗಲ್ಲ, ಆರಾಮಾಗಿ ಹೋಗ್ರಿ.
ಅದನ್ನು ಮಾಡ್ಕೋಬೇಕು ಅನ್ನೋದು
ಫಸ್ಟ್ ಕೇಳ್ಕೊಂಡು ಸ್ವಲ್ಪ ಬೇಜಾರು ಮಾಡ್ಕೊಳ್ಳೋದು ಬೇಡ, ಕೇಳ್ರಿ.
ಆಗಾದಾಗ್ತದೆ
ಎತ್ನ ಅದನ್ನು ಮಾಡ್ಕೊಳ್ಳೋಣ, ಏನಾಗಲ್ಲ.
ಅಷ್ಟಕ್ಕೆ.
ಐತಲ್ಲ, ಹಿಂಗ್ ಹಿಡ್ಕೋಗ್ಬಿಟ್ಟ.
ಅವ ಒಪ್ಪಲ್ಲ ಮಂಜಣ್ಣ ಸುಮ್ಮನೆ. ಹಾಂ.
ಹೇಳೋಣ.
ಇನ್ನೇ ಇದೆ ಬಿಡ್ರಿ, ಇಲ್ಲಿ ಹೇಳ್ದೆ ಅಂತದ.
ತಗೊಳ. ನೀನೇನ್ ನೀನು
ಇಲ್ಲ, ಈ ಕಿಟ್ಟಣ್ಣ ಹೇಳಾಯ್ತು, ಕಿಟ್ಟಣ್ಣನ ಜವಾಬ್ದಾರಿ ಅದು.
ನಡ್ರಿ.
ಅವರು ಸ್ವಾಮಿಗಳಿಗೆ ಹೇಳ್ಕೊತಾರೆ.
ಲೇ, ಎಲ್ಲಾರ್ಗು ಕೊಡ್ಬಾರ್ದು ಕೈಯ.
ಏ ಸುಂದರಣ್ಣ ಇರ್ಲಿ ಬರೋಣ,
ಅಲ್ಲ ಗೊತ್ತಾಯ್ತು, ನಮ್ದು ನಮ್ದು ಮಾತಾಡ್ಕೊಂಡ ಬಿಡು.
ಅಣ್ಣನ ಒಬ್ಬ ಹತ್ರ ಮಾತಾಡ್ಬೇಕು. ಏನು ಮಾತಾಡ್ಬೇಡ, ಅಲ್ಲಿ ಹೋಗ ಆಚೆ ಹೋಗಿ ಮಾತಾಡ್ಕೋಬ ಬೇಕಾರೆ.
ಅದು ಎಲ್ಲಾರು ಇದ್ ಮಾಡ್ಬಾರ್ದು.
ಇಲ್ಲ ಅವ ಅಣ್ಣ ಕೂತೈತೆ, ಅವ ಅಣ್ಣನ್.
ಕೊಡಿಲ್ಲ 100 ರೂಪಾಯಿ ಕೊಡೋಣ.
ಹಾ.
ಕೊಡು, ಕಾಸು ಕೊಡು ಅಣ್ಣ.
ಮುಗ್ದೋಯ್ತಪ್ಪ.
ಹಂಗ ಹೇಳ್ಬೇಡ.
ನೀನ್ ಏನಾಗಲ್ಲ ಸುಮ್ಮನೆ, ಏನಾಗಲ್ಲ, ಬಾಳ್ತದ ಹೋಗೋಣ, ಏನಾಗಲ್ಲ ಬಾಳ್ತದ ಹೋಗೋಣ,
ಏ ನೀನ್ ಅಲ್ಗ ಆಗಾದಾಗೋತದೆ.
ಅಣ್ಣ,
ಏನಿಲ್ಲ ಹೋಗೋಣ, ಏನಾಗಲ್ಲ.
ನಂಗೆ ಅಂತ ಪಟ್ ಪಟ ಎಷ್ಟು ಜನನು ನೋಡ್ತಾವ್ರೆ.
ಒಳಗಡೆ ಕೊಡ್ಬಿಡ ಕಣ ಆಮೇಲೆ ಒಳಗಡೆ.
ಹಾ
ಏ ನೀನ್ ಸುಮ್ನಿರಣ.
ಇದಾಯ್ತಾ? ಇದೇ ಫೈನಲ್ ಹೇಳಾಯ್ತು, ಆಯ್ತಾ?
ಏ
ಇದ್ರ ಮೇಲೆ ಏನು ಬೇಡ.
ಮಧು ಇಸ್ಕೊ.
ಅಲ್ಲಿಗೆ ಧೈರ್ಯ ಇಲ್ಲ, ಧೈರ್ಯ ಕಮ್ಮಿ ಐತೆ.
ಹಾ ಮೇಗಲು ಕಸ್ಕೋಣ ಇಲ್ಲ, ಬೇಡ ಬೇಡ ಕೊಡೋಣ ಇಲ್ಲ, ಒಂದ್ ನಿಮಿಷ.
500 ಕೊಡೋಣ ಸಾಕು. 500 ಕೊಡೋಣ.
ಅಗತ್ ಕಾಸು 100 ರೂಪಾಯಿ ಕೊಡೋಣ ಫಸ್ಟ್. 100 ರೂಪಾಯಿ ಅಲ್ಲ ಅಣ್ಣ,
101
ರೂಪಾಯಿ ಐತೆ, ಇರು ಕೊಡ್ತೀನಿ.
1 ರೂಪಾಯಿ ಕೊಡೋಣ ಇಲ್ಲ.
1 ರೂಪಾಯಿ ಐತಾ? 101 ನೋಟ್ ಓಪನ್ ಮಾಡು.
ನೋಟ್ ಬಿಚ್ಚು, ನೋಟ್ ಬಿಚ್ಚು.
ಹೊಡೆಯೋದು ಬೇಡ, ಏನು ಹೇಳೋದು ಬೇಡ, ಆಯ್ತಾ? ತಗೋಣ ಕೊಡ, ಒಂದು ನಿಮಿಷ ಕಟ್ಕೊಡೋಣ. ಮೇಲ್ಗಡೆ ಮೇಲ್ಗಡೆ ಕೊಡಿ, ಅದು ಕೊಡಿ.
ಎಷ್ಟಾಯ್ತದು? 25.
ಇಟ್ಕೊ, ಇನ್ನೊಂದು ಅರ್ಧ ಗಂಟೆ ಕೊಟ್ಟು ಹೊಡ್ಕೊ.
600 ರೂಪಾಯಿ ವಾಪಸ್ ಕೊಟ್ಕೊಡು.
ತಡಿಯಮ್ಮ, ದುಡ್ಡು ಇಸ್ಕ.
ಏ ತಗೋಣ
ಹಿಡ್ಕೊಳ್ರಣ.
ಏ, ಹೆಂಗ್ ಹಿಡ್ಕೊ ಅಂತ ಅಂದ್ರೆ ನೀನು ಹಂಗಲ್ಲ ಕಾರಣ, ಈಗ ಆಗೈತೆ ಆಗಿರೋ.
ಅಣ್ಣ, ಹಿಡ್ಕೋಣ, ಕಿಟ್ಟಣ್ಣ ಹೇಳ್ತಾರೆ ಇಟ್ಕೋಣ.